ದಸಂಸ ತಾಲ್ಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಹಣಾ ದಿನದ ಅಂಗವಾಗಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನವನದಲ್ಲಿರುವ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಗೌರವ ನಮನ ಸಲ್ಲಿಸಿದರು.
ಮೇಲ್ ಬರಬೇಕು, ಎಲ್ರಿಗೂ ಸಹ ಸರಿಸಮಾನವಾಗಿ ನಮ್ಮ ಜನ ಬದುಕಬೇಕು ಅಂತೇಳಿ ಹೋರಾಟವನ್ನ ಮಾಡಿ ನಿರಂತರವಾಗಿರ್ತಕ್ಕಂಥ ಧಾರ್ಮಿಕ ಹಕ್ಕುಗಳ ವಿಚಾರವಾಗಿ ಹೋರಾಟ ಮಾಡಿದಂತಹ ಮಹಾನ್ ವ್ಯಕ್ತಿ, ಶಿಕ್ಷಣದ ಹಕ್ಕಿಗಾಗಿ ಹೋರಾಟ ಮಾಡಿದಂತಹ ವ್ಯಕ್ತಿ, ರಾಜಕೀಯ ಹಕ್ಕಿಗಾಗಿ ಹೋರಾಟ ಮಾಡಿರ್ತಕ್ಕಂತಹ ಮಹಾನ್ ಚೇತನ, ಕಾರ್ಮಿಕರ ಹಕ್ಕುಗಳಿಗಾಗಿ ಹೋರಾಡಿರ್ತಕ್ಕಂಥವ್ರು, ಮಹಿಳೆಯರ ಹಕ್ಕುಗಳಿಗಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು. ಆದ್ರೂ ಸಹ ಈ ದೇಶದಲ್ಲಿರ್ತಕ್ಕಂಥ ಮನುವಾದಿಗಳು ಬಾಬಾ ಸಾಹೇಬರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಇದುವರೆಗೂ ಸಹ ಒಪ್ಕೊಳ್ಳಿಕ್ಕೆ ಸಿದ್ಧ ಇಲ್ಲ ಅಂತಕ್ಕಂಥದ್ದು ಬಹಳ ಶೋಚನೀಯವಾಗಿರ್ತಕ್ಕಂಥ ಸಂಗತಿ ಬಂಧುಗಳೇ. ಕೇವಲ ಮೂರ್ ಪರ್ಸೆಂಟ್ ಇರ್ತಕ್ಕಂಥ ಜನ ಸಂವಿಧಾನದ ಮೀಸಲಾತಿಯ ವಿಚಾರವಾಗಿ ಪುಂಖಾನುಪುಂಖವಾಗಿ ಮಾತಾಡಿ ಸಂವಿಧಾನವನ್ನ ಬುಡುಮೇಲು ಮಾಡ್ತಕ್ಕಂಥ ಷಡ್ಡ ದೊಡ್ಡ ಷಡ್ಯಂತ್ರನ ಈ ದೇಶದಲ್ಲಿ ನಡೀತಾ ಇದೆ. ಕೇವಲ ಮೂರ್ ಪರ್ಸೆಂಟ್ ಇರ್ತಕ್ಕಂಥ ಜನಗಳಿಗೆ ಈ ದೇಶದಲ್ಲಿ ಈಗ ಆಳ ಆಡಳಿತ ಮಾಡ್ತಾ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನ ಯಾವುದೇ ಮುಲಾಜಿಲ್ಲದೇನೆ ಜಾರಿಗೆ ತಗೋವಂತಲ್ಲ. ಅವತ್ತು ಮೀಸಲಾತಿಯ ಬಗ್ಗೆ ಯಾರು ಸಹ ಮಾತಾಡ್ಲಿಲ್ಲ. ಆದ್ರೆ ಇವತ್ತು ಅವ್ರು ಯಾರೋ ಪೇಜಾವರ ಶ್ರೀಗಳಂತೆ, ಅವ್ರಿಗೇನಾದ್ರೂ ನೈತಿಕತೆ ಇದ್ರೆ, ಈ ದೇಶದಲ್ಲಿ ಬದುಕೋದಿಕ್ಕೆ ಮಾನವೀಯತೆ ಇದ್ರೆ ಈ ಈ ಕೂಡಲೇ ದೇಶ ಬಿಟ್ಟು ಎಲ್ಲಾದ್ರೂ ಬೇರೆ ಹೋಗ್ಬೇಕು ಅವರು. ಅವ್ರಿಗೇನ್ರಿ ಗೊತ್ತು ನಮ್ಮ ದಲಿತರು ಪಡ್ತಾ ಇರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಅವ್ರಿಗೇನ್ ಗೊತ್ತು? ಮೀಸಲಾತಿ ಸಂವಿಧಾನವನ್ನ ಬದಲಾ ಬದಲಾಗ್ಬೇಕು ಅಂತೇಳಿ ನೀವ್ ಹೇಳಿಕೆಯನ್ನ ಕೊಡ್ತೀರಲ್ಲ, ನಿಮ್ಗೆ ನಾಚಿಕೆ ಏನಾದ್ರೂ ಇದ್ರೆ ಈ ದೇಶ ಬಿಟ್ಟು ಹೊರಡಿ. ಈ ದೇಶ ನಮ್ಮದು, ಮೂಲ ನಿವಾಸಿಗಳು ನಾವು. ನೀವು ಹೊರದೇಶಗಳಿಂದ ವಲಸೆ ಬಂದಿರತಕ್ಕಂಥ ಪರಕೀಯರು ನೀವು. ಇವತ್ತು ನೀವು ಬಂದು ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳನ್ನ ಮಾಡಿ ಬಾಬಾ ಸಾಹೇಬರು ಬರ್ದಿರ್ತಕ್ಕಂಥ ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನವನ್ನೇ ನೀವು ಬದಲಾಯಿಸಬೇಕು ಅಂತೇಳಿ ಹೇಳಿಕೆಯನ್ನ ಕೊಡ್ತೀರಲ್ಲ. ಇವತ್ತು ಇವತ್ತು ದೇಶದಲ್ಲಿ ನೀವು ಅಷ್ಟು ಸ್ವಚ್ಛವಾಗಿ ಮಾತಾಡ್ತೀರ ಅಂದ್ರೆ ಅದು ಕೊಟ್ಟಿರ್ತಕ್ಕಂಥ ಯಾರಾದ್ರೂ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅದನ್ನ ಮೊದಲು ನೀವು ನೆನಪಿರ್ಬೇಕು. ಇವತ್ತು ಯಾರೋ ಚಂದ್ರಶೇಖರ ಸ್ವಾಮೀಜಿಗಳು, ಅವರು ಒಬ್ಬ ಶೂದ್ರ ಸಮಾಜದವರು, ಒಕ್ಕಲಿಗ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು. ಈ ದೇಶದಲ್ಲಿರ್ತಕ್ಕಂಥವ್ರಿಗೆ ಸರ್ವ ಸಮಾನ, ಯಾವುದೇ ಜಾತಿ ಧರ್ಮ ಭೇದ ಭಾವ ಲಿಂಗ ಭೇದ ಇಲ್ಲದೆ ಮೀಸಲಾತಿಯನ್ನ ಕೊಟ್ಟಿದ್ರೆ, ಬದುಕೋದಕ್ಕೆ ಅವಕಾಶ ಕೊಟ್ಟಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ. ಆದ್ರೆ ನೀವು ಈ ದೇಶದಲ್ಲಿರ್ತಕ್ಕಂಥ ಮುಸ್ಲಿಮರಿಗೆ ಮತದಾನದ ಹಕ್ಕನ್ನ ನೀವು ಆ, ನಿಲ್ಲಿಸಬೇಕು ಅಂತೇಳಿ ಆ, ಹೇಳಿಕೆಯನ್ನ ಕೊಡ್ತಿರಲ್ಲ, ನಿಮ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ಆ ಮತದಾನದ ಹಕ್ಕು ಬಂದಿರೋದಾದ್ರೂ ಹೇಗೆ? ಅದ್ರ ಹಿಂದೆ ಎಷ್ಟು ಹೋರಾಟ ಇದೆ, ಅದ್ರ ಹಿಂದೆ ಎಷ್ಟು ಕಣ್ಣೀರಿನ ಕತೆ ಇದೆ. ಈ ದೇಶದಲ್ಲಿ ಈ ಶೂದ್ರ ಸಮಾಜ ಒಕ್ಕಲಿಗ ಒಕ್ಕಲಿಗರಿಂದ ಹಿಡಿದು ಈ ಏನು ಮಾಲ ಮಾದಿಗ ಅಂತ ಏನು ಕರಿತಿದ್ದೀರಾ, ಅವರೆಲ್ಲ ಕೊಟ್ಟಿ ಪಟ್ಟಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ನಿಮ್ಗೇನಾದ್ರೂ ಗೊತ್ತಾ?
ಬ- ಕನಕದಾಸ್ ಹೇಳ್ತಾರೆ, ಕುಲ ಕುಲವೆಂದು ಒಡೆದಾಡಿದಿರಿ, ಕುಲ ನಿಮ್ಮ ಕುಲದ ನೆಲೆ ಏನಾದ್ರೂ ಬಲ್ಲಿರಾ? ಈ ಎಷ್ಟು ನಾಲ್ಕು ಸಾಲನ್ನೇನಾದ್ರೂ ನೀವು ಓದ್ಕೊಂಡಿದ್ದೀರಾ ಸ್ವಾಮೀಜಿಗಳೇ, ಪೇಜಾವರ ಶ್ರೀಗಳೇ? ನಿಮಗೆ ಆ ಕಷ್ಟ ಕಾರ್ಪಣ್ಯಗಳನ್ನ ಎದ್ದಿದ್ರೆ, ಎದ್ದು ಬಿದ್ದು ತೆರೆದಿದ್ರೆ ನೀವು ಇಷ್ಟೊತ್ತು ಮಾತಾಡ್ತಾ ಇರ್ಲಿಲ್ಲ. ಬಂಧುಗಳೇ, ಇವತ್ತು ಬಾಬಾ ಸಾಹೇಬ್ರನ್ನ ಒಬ್ಬ ದೊಡ್ಡ ವಿವಾದಿತ ವ್ಯಕ್ತಿಯನ್ನಾಗಿ ಮಾಡಬೇಕು ಅಂತೇಳಿ ಒಬ್ಬ ದೊಡ್ಡ ಮನುವಾದಿಗಳ ತಂಡ ಈ ದೇಶದಲ್ಲಿ ಸಿದ್ಧ ಆಗಿದೆ. ಅದು ಯಾವ ರೀತಿ ಅಂದ್ರೆ, ಅದು ಮೀಸಲಾತಿಯ ವಿಚಾರವಾಗಿ ಕೇವಲ ದಲಿತರಿಗೆ ಮಾತ್ರ ಮೀಸಲಾತಿ ಅಂತೇಳಿ ನಮ್ಮಲ್ಲಿರ್ತಕ್ಕಂಥ ಶೂದ್ರ ಸಮಾಜಗಳನ್ನ ನಮ್ಮ ಮೇಲೇನೆ ಎತ್ಕಟ್ಟಿ ಸಂವಿಧಾನದ ವಿಚಾರವಾಗಿ ಮಾತನಾಡಿಸಿ ಈ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ದೊಡ್ಡ ಷಡ್ಯ ಷಡ್ಯಂತ್ರನೇ ಈ ದೇಶದಲ್ಲಿ ನಡೀತಾ ಇದೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರಿ ಮಕ್ಕಳಾಗಿರ್ತಕ್ಕಂಥ ನಾವು, ಈ ದೇಶದ ಮೂಲ ನಿವಾಸಿಗಳು, ಈ ದೇಶದ ಶೂದ್ರ ಸಮಾಜದವರು ಯಾವತ್ತು ಆ ಷಡ್ಯಂತ್ರಕ್ಕೆ ಬೆಲೆ ಕೊಡಲ್ಲ. ಅವರಿಗೆ ತಕ್ಕ ಉತ್ತರವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರತಕ್ಕಂತ ಮತದಾನದ ಮುಖಾಂತರ ಮುಂದಿನ ದಿನಗಳಲ್ಲಿ ಅವರಿಗೆ ಸರಿಯಾದ ಪಾಠವನ್ನ ಕಲಿಸೋಣ ಅಂತ ಹೇಳ್ತಾ.